ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ಮನೆ ಓದ್ತಾ ಇರ್ತದೆ ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು ಒಂದು ಬೈಪಾಸ್ ಲ್ಯಾಂಡ್ ಅಕ್ವೊಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್ ಒಂದ್ ಮರ ಒಂದ್ ಮರಕ್ ಮುನ್ನೂರು ಮೀಟರ್ ಬಿಟ್ಬಿಡಿ ಎರಡು ಆರ್ ಯು ಬಿಲ್ ಯು ಬಿ ಎರಡಕ್ಕೂ ಸೇರಿ ಒಂದ್ ಕಿಲೋಮೀಟರ್ ಬಿಟ್ಬಿಡಿ ಇನ್ನು ಒಂಬತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ ಎತ್ ಹಂಗೇ ಹೇಳಿದ್ದಾರೆ ಅವರು ಆರ್ ಓ ಬಿ ಆರ್ ಓ ಬಿ ಅಂದ್ರು ಆಯ್ತು ಆರ್ ನಾನು ಕೇಳ್ತಾನೆ ಇಲ್ಲ ಐ ನಾಟ್ ಎನ್ ಇಂಜಿನಿಯರ್ ಆಗಿ ಬಿಟ್ಬಿಡಿ ಟೆನ್ ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದ್ದೀನಿ ಒಂದ್ ಕಿಲೋಮೀಟರ್ ಬಿಟ್ಬಿಡಿ ಏಟ್ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಇವರು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು ಇದೇನಾ ನಿಮ್ದು ಇಸ್ ದಿಸ್ ಯುವರ್ ಆರ್ಗನೈಸೇಷನ್ ಆಫ್ ಕಲ್ಚರ್ ಬಾಯ್ ಬಿಟ್ರೆ ಸುಳ್ಳು ನೋಡ್ಕೊಂಡು ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತಿಯಲ್ಲಪ್ಪ ಏನ್ ಮಾತಾಡ್ತೀಯ ಒಳ್ಳೆ ಕತೆ ಹೆಂಗ ಮಾತಾಡ್ತೀರಾ ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ತರ ಮಾತಾಡ್ತೀರಾ ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸಿದ್ವನು ನಿಮ್ದಂಥವ್ರ ಹತ್ರ ಮಾತಾಡ್ಬೇಕಲ್ಲ ನಮ್ದವ್ರ ಬಗ್ಗೆ ನಮಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡಬೇಕು ನಮ್ಮ ಸ್ವಾಭಿಮಾನ ಬಿಟ್ಟು ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನಾನ ನಾನು ಹೇಳೋದ್ ಭಾವನೆ ಅರ್ಥ ಆಗ ಒಬ್ಬ ಮಿನಿಸ್ಟ್ರು ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು ನಿಮ್ಗೆ ಏನು ತಲೆಗೆ ಹೋಗೋದು ಏನ್ ರೀತಿ ತಿಳ್ಕೊಂಡಿದ್ದೀರಾ ಕಾರಣ ಆಗಿದ್ದಿದ್ರೆ ಬೇರೆ ಅವರು ಕಪ್ಪಾಳಕ್ ಬಿಟ್ಟಿರೋ ಇಷ್ಟು ಸುಳ್ಳು ಹೇಳ್ತಿರಲ್ಲ ಅಂಡ್ ಇರೆಸ್ಪಾನ್ಸಿಬಿಲಿಟಿ ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಡಿಸ್ಆಾನೆಸ್ಟಿ ಪರಮಾವಧಿ ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ ಹೇಳೋರು ಇಲ್ಲ ಕೇಳೋರು ಇಲ್ಲ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ ವರ್ಷ ಆಯ್ತು ಇಲ್ಲಿ ಏನೇನೋ ಹೇಳ್ತಾರೆ ಅಲ್ಲಿ ಬೈಪಾಸ್ ಅಲ್ಲಿ ಏನೂ ಇಲ್ಲ ಲ್ಯಾಂಡ್ ಅಪೋಸಿಷನ್ ಕ್ಲಿಯರ್ ಮಾಡ್ಕೊಟ್ಟು ಎಷ್ಟು ದಿನ ಆಯ್ತಾ ಮರದ್ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿತ್ತು ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಇನ್ನು ಟೂ ಲೈನ್ ಮೇಲೆ ಓಡಾಡ್ತಾ ಇದ್ದಾರೆ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ ಏನೋ ಆಗ್ತಾ ಇದೆ ಅಂತ ತೋರಿಸ್ಗಳೇ ಸರಿ ಸರ್ ನಾವು ಕೇಳೋಕ್ಕಾಗಲ್ಲ ನೂರು ಸಾರಿ ಚರ್ಚೆ ಮಾಡಿ ಇದು ಮಾಡಿದ್ವಿ ಕಂಟ್ರಾಕ್ಟ್ ಕೂಡಲೆ ಸರಿ ಇಲ್ಲ ಅಂಥ ಕಂಟ್ರಾಕ್ಟ್ರೆ ನಾವು ಏಜೆನ್ಸಿಯಲ್ಲಿ ನಡ್ಕೊಬರ್ತದೆ ಶೋಟ್ರಾ ಬೇಕು ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಿಕ್ಕೆ ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗೆ ಆಗ್ತಾ ಇದೆ ಅಂತ ಏನೇನೋ ಸುಮ್ಮನೆ ಓದ್ತಾ ಇರ್ತದೆ ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿ ಒಂದು ಬೈಪಾಸ್ಟರ್ ಲ್ಯಾಂಡ್ ಅಕ್ಪೋಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್ ಮರ ಒಂದ್ ಮರ ಮುನ್ನೂರು ಮೀಟರ್ ಬಿಟ್ಬಿಡಿ ಎರಡು ಆರ್ ಯು ಬಿ ಆರ್ ಬಿ ಎರಡಕ್ಕೂ ಸೇರಿ ಒಂದ್ ಕಿಲೋಮೀಟರ್ ಬಿಟ್ಬಿಡಿ ಇನ್ನು ಒಂಬತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ ಅವರು ಎತ್ ಅಂದ ತಕ್ಷಣ ಅದೇ ಹೇಳಿದ್ರು ಹಂಗೆ ಹೇಳಿದ್ದಾರೆ ಅವರು ಆರ್ ಬಿ ಬಿ ಅಂದ್ರು ಆಯ್ತು ಆರ್ ಓ ಬಿ ಆರ್ ಯು ಬಿ ನಾನು ಕೇಳ್ತಾನೆ ಇಲ್ಲ ನಾಟ್ ಎನ್ ಇಂಜಿನಿಯರ್ ಆಗಿ ಬಿಟ್ಬಿಡಿ ಟೆನ್ ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದೀನಿ ಒನ್ ಕಿಲೋಮೀಟರ್ ಬಿಟ್ಬಿಡಿ ಏಟ್ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡಿಕೊಡಿ ಅಂತ ಕೆಲಸ ಸ್ಟಾರ್ಟೇ ಮಾಡಿಲ್ಲ ಇವರು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದು ಕಲ್ತಿದ್ಯಪ್ಪ ಈ ವಯಸ್ಸಿಗೆ ನೀನು ಇದೇನಾ ನಿಮ್ದು ಇಸ್ ದಿಸ್ ಯುವರ್ ಆರ್ಗನೈಸೇಷನ್ ಕಲ್ಚರ್ ಬಾಯ್ ಬಿಟ್ರೆ ಸುಳ್ಳು ಹೇಳ್ತಿಯಲ್ಲ ಈಗಿಷ್ಟು ನೋಡ್ಕೊಂಡು ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ ಏನ್ ಮಾತಾಡ್ತೀಯ ಒಳ್ಳೆ ಕತೆ ಮಾತಾ ಹೆಂಗ್ ಮಾತಾಡ್ತೀರ ಸೂರ್ಯನ್ಗೆ ಟಾರ್ಚಾರ ಮಾತಾಡ್ತೀರ ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸಿದ್ವನು ನಿಮ್ದಂತವ್ರ ಹತ್ರ ಮಾತಾಡ್ಬೇಕಲ್ಲ ನಮ್ದವ್ರ ಭಾಗ್ಯ ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡಬೇಕು ನಮ್ಮ ಸ್ವಾಭಿಮಾನ ಬಿಟ್ಟು ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನನ್ನ ನಾನು ಹೇಳೋದ್ ಭಾವನೆ ಅರ್ಥ ಆಗ ಅವ್ರ ಮಿನಿಸ್ಟರ್ ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು ಏನು ತಲೆಗೆ ಹೋಗೋದು ಏನು ರೀತಿ ತಿಳ್ಕೊಂಡಿದ್ದೀರಾ ಯಾರನ ಆಗಿದ್ದಿದ್ರೆ ಅವರು ಕಪ್ಪಾಳಕ್ ಬಿಟ್ಟಿರೋ ಇಷ್ಟು ಸುಳ್ಳು ಹೇಳ್ತಿರಲ್ಲ ಅಂಡ್ ಇರೆಸ್ಪಾನ್ಸಿಬಿಲಿಟಿ ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಪರಮಾವಧಿ ಅಕೌಂಟಬಿಲಿಟಿ ಇಲ್ಲ ಹೇಳೋರು ಇಲ್ಲ ಕೇಳೋರು ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೆ ಕೆಲಸ ಆಯ್ತು ಇಲ್ಲಿ ಏನೇನೋ ಹೇಳ್ತಾರೆ ಅಲ್ಲಿ ಬೈಪಾಸ್ ಅಲ್ಲಿ ಏನು ಇಲ್ಲ ಲ್ಯಾಂಡ್ ಅಕ್ವೋಸಿಷನ್ ಕ್ಲಿಯರ್ ಮಾಡಿಕೊಟ್ಟು ಎಷ್ಟು ದಿನ ಆಯ್ತು ಮರದ್ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿತ್ತು ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಇನ್ನು ಟೂ ಲೈನ್ ಮೇಲೆ ಓಡಾಡ್ತಾ ಇದ್ದಾರೆ ಅಲ್ಲೊಂದ್ ಸ್ವಲ್ಪ ಇಲ್ಲ ಸ್ವಲ್ಪ ಕೈ ಇಟ್ಟಿದ್ದೀರಾ ಏನೋ ಆಗ್ತಾ ಇದೆ ಅಂತ ತೋರ್ಸ ಕಾಂಟ್ರಾಕ್ಟ್ ಸರಿ ಇಲ್ಲ ಸರ್ ನೂರ್ ಸಾರಿ ಚರ್ಚೆ ಮಾಡಿದ್ ಮಾಡಿದ್ವಿ ಕಾಂಟ್ರಾಕ್ಟ್ ಸರಿ ಇಲ್ಲ ಅಂತ ಕಾಂಟ್ರಾಕ್ಟ್ ಏಜೆನ್ಸಿಗಳು ಹಿಡ್ಕೊಬೋ ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ನೆ ಓದ್ತಾ ಇರ್ತದೆ ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು ಬೈಪಾಸ್ ಲ್ಯಾಂಡ್ ಅಕ್ವೊಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್ ಮರಕ್ಕೆ ಮುನ್ನೂರು ಮೀಟರ್ ಬಿಟ್ಬಿಡಿ ಎರಡು ಆರ್ ಯು ಬಿ ಆರ್ ಯು ಬಿ ಎರಡಕ್ಕೂ ಸೇರಿ ಒಂದು ಕಿಲೋಮೀಟರ್ ಬಿಟ್ಬಿಡಿ ಇನ್ನು ಒಂಬತ್ತು ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನು ಕಷ್ಟ ಇದೆ ಅದಕ್ಕೆ ನಾವು ಬಿಟ್ಬಿಡಿಗಟ್ ಅಂದೇ ಹೇಳಿದ್ರು ಹಂಗೆ ನಾಟ್ ಎನ್ ಇಂಜಿನಿಯರ್ ಬಿಟ್ಬಿಡಿ ಟೆನ್ ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದೀನಿ ಒನ್ ಕಿಲೋಮೀಟರ್ ಬಿಟ್ಬಿಡಿ ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ ಕೆಲಸ ಸ್ಟಾರ್ಟೇ ಮಾಡಿಲ್ಲ ಇವರು ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು ಇದೇನಾ ನಿಮ್ದು ಇಸ್ ದಿಸ್ ಯುವರ್ ಆರ್ಗನೈಸೇಷನ್ ಕಲ್ಚರ್ ಬಾಯ್ ಬಿಟ್ರೆ ಸುಳ್ಳು ಹೇಳ್ತಿಯಲ್ಲ ಇಡ್ ನೋಡ್ಕೊಂಡು ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ ಏನ್ ಮಾತಾಡ್ತೀಯ ಒಳ್ಳೆ ಕತೆ ಮಾತಾಡ್ತೀರಾ ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ಮಾತಾಡ್ತೀರ ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸ್ನ ನಿಮ್ದಂತವ್ರ ಹತ್ರ ಮಾತಾಡ್ಬೇಕಲ್ಲ ನಮ್ದವ್ರ ಬಗ್ಗೆ ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡಬೇಕು ನಮ್ಮ ಸ್ವಾಭಿಮಾನ ಬಿಟ್ಟು ಅಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ನಾನು ನಾನು ಹೇಳೋದು ಭಾವನೆ ಅರ್ಥ ಆಗ್ರೆ ಅವ್ರು ನಿಷ್ಠು ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹತ್ರ ನಿಂತ್ಕೊಂಡು ಮಾತಾಡೋದು ನಿಮ್ಗೆ ಏನು ತಲೆಗೆ ಹೋಗೋದು ಏನ್ ರೀತಿ ತಿಳ್ಕೊಂಡಿದ್ದೀರಾ ಯಾರನ್ನ ಆಗಿದ್ದಿದ್ರೆ ಬೇರೆ ಅವರು ಕಪ್ಪಾಳಕ್ ಬಿಟ್ಟಿರೋ ಇಷ್ಟು ಸುಳ್ಳು ಹೇಳ್ತೀರಲ್ಲ ಅಂಡ್ ಇರೆಸ್ಪಾನ್ಸಿಬಿಲಿಟಿ ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ಥರ ಡಿಸ್ಆಾನೆಸ್ಟಿ ಪರಮಾವಧಿ ಚೂರು ನಿಮಗೆ ಅಕೌಂಟಬಿಲಿಟಿ ಇಲ್ಲ ಹೇಳೋರು ಇಲ್ಲ ಕೇಳೋರು ಇಲ್ಲ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ ಹನ್ನೊಂದು ವರ್ಷ ಆಯ್ತು ಅಂದ್ರೆ ಇಲ್ಲಿ ಏನೇನೋ ಹೇಳ್ತಾರೆ ಅಲ್ಲಿ ಬೈಪಾಸಲ್ಲಿ ಏನೂ ಇಲ್ಲ ಲ್ಯಾಂಡ್ ಅಕ್ಪೊಸಿಷನ್ ಕ್ಲಿಯರ್ ಮಾಡ್ಕೊಟ್ಟು ಎಷ್ಟು ದಿನ ಆಯ್ತಾ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿತ್ತು ಟ್ವೆಂಟಿ ಟು ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ ಅಲ್ಲಿ ಇನ್ನು ಟೂ ಲೈನ್ ಮೇಲೆ ಓಡಾಡ್ತಾ ಇದ್ದಾರೆ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ ಏನೋ ಆಗ್ತಾ ಇದೆ ಅಂತ ತೋರ್ಸೋಕೆ ಕಂಟ್ರಾಕ್ಟರ್ಗಳೇ ಸರಿ ಇಲ್ಲ ಸರ್ ನಾವು ಕೇಳೋಕ್ಕಾಗಲ್ಲ ನೂರ್ ಸಾರಿ ಚರ್ಚೆ ಮಾಡಿ ಇದ್ ಮಾಡಿದ್ವಿ ಕಂಟ್ರಾಕ್ಟರ್ಲೆ ಸರಿ ಇಲ್ಲ ಅಂಥ ಕಂಟ್ರಾಕ್ಟರ್ ನಾವು ಏಜೆನ್ಸಿಗೆ ಹಿಡ್ಕೊಬತ್ತಾಗುತ್ತೆ